Friends, ಇವತ್ತು ಆ, ಗದಗಿಗೆ ಬಂದಿದ್ದೀವಿ ಕೃಷ್ಣ ಥಿಯೇಟ್ರಿಗೆ. ಇಲ್ಲಿ ನಮ್ಮ ಸಿಂಹರೂಪಿಣಿ ಸಿನಿಮಾ ಇವತ್ತು ಬಂದ್ಬಿಟ್ಟು ಆ, ಪ್ರದರ್ಶನ ಆಗ್ತಿದೆ. ಸೊ ಎಲ್ಲ ಬರ್ತಿದ್ದಾರೆ ಆಡಿಯನ್ಸು. ಸೊ ಅವ್ರ ಹತ್ರ ಕೇಳೋಣ ಹೇಗಿದೆ ಅಂತ ಅಂದ್ಬಿಟ್ಟು ಸಿನಿಮಾ. ಅಕ್ಕ, ಹೇಗಿದೆ ಅಕ್ಕ ಸಿನಿಮಾ? ಒಬ್ಬೊಬ್ರು ಒಬ್ಬೊಬ್ರು ಹಂಗೆ ಬನ್ನಿ ಅಕ್ಕ. ಏನೇನು ಏನೇನು ಇಷ್ಟ ಆಯ್ತಕ್ಕ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಹಾಂ, ಸೀನ್ಸ್ ಎಲ್ಲ ಇಷ್ಟ ಆದವು ರೀ. ನಮ್ಮ ತಮ್ಮನ ಮಗಳು ಮಾಡಿದಾಳೆ ಇದ್ರೊಳಗೆ.
ಹಾಂ, ಸೀನ್ಸ್ ಎಲ್ಲ ಹೆಂಗ ಅನಿಸ್ತು?
ತುಂಬ ಚೆನ್ನಾಗಿದೆ ಫಿಲ್ಮ್. ಹಾಂ, ಚೆನ್ನಾಗಿದೆ.
ಎಲ್ಲ ನೋಡ್ಬೋದಾ? ಕುಟುಂಬ ಸಮೇತ ನೋಡ್ಬೋದಾ?
ಸಾಂಗ್ ಎಲ್ಲ ಚಲೋ. ಹಾಂ, ಕುಟುಂಬ ಸಮೇತ ನೋಡ್ಬೋದು ರೀ.
ಓಕೆ ಅಣ್ಣ. ಅಕ್ಕ ಬನ್ನಿ ಅಕ್ಕ ಹಂಗೆ. ಅಣ್ಣ ಹೆಂಗಿದೆ ಅಣ್ಣ?
ಆ ಒಳ್ಳೆ ಪಿಕ್ಚರು.
ಹಾಂ
ಇಂಥ ಪಿಕ್ಚರ್ ನೋಡೋಕೆ ಎಲ್ಲರಿಗೂ ಬರಲಿಕ್ಕೆ ಅನುಕೂಲ ಆಗ್ಬೇಕು.
ಹಾಂ,
ಎಲ್ಲರೂ ಬಂದು ತುಂಬ ಹಾರೈಸ್ಬೇಕಂತ ನಾವು ಕೇಳ್ಕೊಳ್ತೀವಿ.
ತುಂಬ ಏನೇನು ಇಷ್ಟ ಆಯ್ತಣ್ಣ ನಿಮಗೆ?
ಎಲ್ಲ ಸೀನ್ಸ್ ಇಷ್ಟೇ. ಎಲ್ಲ ಕಲಾವಿದರಿಗೆ ದೇವರು ಆರೋಗ್ಯ ಕೊಟ್ಟು ಕಾಪಾಡಲಿ.
ಎಲ್ಲ ಸೀನ್ ಇಷ್ಟ ಆಯ್ತಾ? ಓಕೆ,
ಹಾಂ, ಅವ್ರಿಗೆ ಒಳ್ಳೆ ಇಂಥ ಇಂಥ ಇದು ಕೊಡುವಂಥ ಶಕ್ತಿ ಕೊಡಲಿ.
ಹಾಂ,
ಆ ತಾಯಿ ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಎಂಬ ಇಂಥ ಇರುವಂಥ ಅನುಗ್ರಹ ಮಾಡಲಿ ಅಂತ ನಾನು ದಾ ತಾಯಿಯಲ್ಲಿ ಕೇಳ್ಕೊಳ್ತೇನೆ.
ಓಕೆ ಅಣ್ಣ, thank you ಅಣ್ಣ. ಅಕ್ಕ ಹೇಗಿದೆ ಹೇಗಿದೆ ಅಮ್ಮ ಸಿನಿಮಾ?
ನಮಗೆಲ್ಲ ಚೆನ್ನಾಗಿದೆ ರೀ.
ಹಾಂ
ನಮ್ಗೆ ಎಲ್ಲ ಮನ್ಸಿಗೆ ಬಂದೈತಿ.
ಹಾಂ,
ನಮಗೆ ಒಂದು ಸಲ ನೋಡಿದ್ವಲ್ಲ ರೀ, ಇನ್ನೂ ಒಂದು ಸಲ ನೋಡ್ಬೇಕು ಅನಿಸೈತೆ ರೀ.
ಒಂದ್ಸಲ ನೋಡಿದ್ರೆ ಇನ್ನೊಂದ್ಸಲ ನೋಡ್ಬೇಕು ಅನಿಸ್ತಿದ್ಯಾ?
ಇನ್ನೊಂದು ಸಲ ನೋಡ್ಬೇಕು ಅನಿಸೈತೆ ರೀ.
ಅದು ಹೇಳಿ ಜೋರಾಗಿ ಹೇಳಿ ಎಲ್ಲರಿಗೂ.
ನಮ್ಮ ಅಳಿಯ ರೀ, ಪ್ರೊಡ್ಯೂಸರ್ ನಮ್ಮ ಅಳಿಯ ರೀ, ಅಣ್ಣನ ಮಗ ರೀ.
ಹಾಂ ಹಾಂ ಹಾಂ
ಅವರು ಕತೆ ಬರ್ದಾರ ರೀ ಡೈರೆಕ್ಟ್.
ಹಾಂ ಹಾಂ,
ನಾವು ಒಂದು ಸಲ ನೋಡೀವಿ ರೀ, ಇನ್ನೊಂದು ಸಲ ನೋಡ್ಬೇಕು ಅನ್ನೋ ಉದ್ಭವ ಹುಟ್ಟೈತೆ ರೀ ನಮಗೆ. ಭಾಳ ಚೆನ್ನಾಗಿ ಬಂದೈತೆ ರೀ.
ಚೆನ್ನಾಗೈತೆ.
ಓಕೆ ಅಕ್ಕ. ಹೇಗಿದೆ ಅಕ್ಕ?
ಸೂಪರ್, ಚೆನ್ನಾಗೈತೆ.
ಹೇಗೆ ಹೇಗಿದೆ?
ಹಾಂ, ಚೆನ್ನಾಗೈತೆ.
ಎಲ್ಲ ನೋಡ್ಬೋದಾ ಎಲ್ಲರೂ?
ಹಾಂ, ಎಲ್ಲರೂ ನೋಡ್ಬೋದು.
ಹಾಂ
ದೇವಿದು ಹೆಂಗೈತೆ ಅಂತ ತಿಳ್ಕೊಬೋದು ದೇವಿದು.
ಹಾಂ, ಸೀನ್ಸ್ ಎಲ್ಲ ಹೇಗಿದೆ?
ಚೆನ್ನಾಗೈತೆ. ಸೂಪರ್, ಸೇರ್ಸಿ ಚೆನ್ನಾಗಿದೆ. Super super.
ಚೆನ್ನಾಗಿದೆಯಾ? Okay okay, thank you bro. ಬನ್ನಿ ಬ್ರೋ, ಬನ್ನಿ ಬ್ರೋ, ಒಬ್ಬೊಬ್ರು ಹೆಂಗೆ ಅಣ್ಣ? ಹೇಗಿದೆ ಅಣ್ಣ ಸಿನಿಮಾ?
ನಾ ಅಲ್ಲಿ ನಾವು ನಾವೇನು ಹೈ ಕ್ಲಾಸ್ ಪಿಕ್ಚರು ಸಣ್ಣ ಸಣ್ಣ ಹುಡುಗ ಅದ್ರ ತಿಂತಿಲ್ಲ.
ಇನ್ನೊಂದ್ಸಲ ಹೇಳ್ಬಿಡಿ. ಹಾಂ ಹಾಂ
ಕತೆ ಸಾರಾಂಶ ಹ್ಯಾಗೆ ಬರಿಬೇಕು ಹ್ಯಾಗಿಲ್ಲ ಅನ್ನೋ ಸಾರಾಂಶ ತಿಳ್ಕೊಂಡು ನಮ್ಮ ಮನೆ ಬಿಟ್ಟು ಹತ್ತು ಹನ್ನೆರಡು ವರ್ಷ ಆದ್ರೂ ನಾವಂಥದ್ದು ನಂಬಿದ್ದಿಲ್ಲ.
ಹಾಂ ಹಾಂ ಹಾಂ,
ಈಗ ಅಲ್ಲಿ ಹೋಗಿ ಬೆಂಗಳೂರು ಹೋಗಿ ಏನು ಸಾವ್ಕಾರ ಅವರು ಎಲ್ಲರೂ ಕೂಡಿ ಅದೊಂದು ಕತೆ ಪ್ರಾರಂಭ ಮಾಡಿದ್ರು. ಬಟ್ ಕತೆ ಇಲ್ಲಿವರೆಗೆ ಆದ್ರೂ ಅಷ್ಟು ಚೆನ್ನಾಗಿ ಬಂದೈತಿ.
ಹೌದಾ?
ಭಾರಿ ಸೂಪರ್.
ಓಕೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವಾಗ ತಾನೆ. ಸೊ ನಮ್ಮ ಕೃಷ್ಣ ಥಿಯೇಟ್ರ್ ಗದಗಲ್ಲಿ ಬಂದ್ಬಿಟ್ಟು ಎಲ್ಲರೂ ಇಷ್ಟಪಡ್ತಿದ್ದಾರೆ ಸಿನಿಮಾನ ರೀ. ಒಳ್ಳೆ ಸಿನಿಮಾ ಮಾಡಿದ್ದೀವಿ ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ ಸಿನಿಮಾ. ಅಂದರೆ ನಾವು ಈ ನಾವೇ ಹೇಳಂಗಿಲ್ಲ, ಅದಕ್ಕೆ ನಾನು ಎಲ್ಲರ ಹತ್ರ ಹೇಳಿಸ್ದೆ ನಾನು ಫಸ್ಟೇ. ಎಲ್ಲರೂ ಹೇಳ್ತಿದ್ದಾರೆ ಒಂದೇ ಮಾತು, ಎಲ್ಲ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಕುಟುಂಬ ಸಮೇತ ಬಂದ್ಬಿಟ್ಟು ಪ್ರತಿಯೊಬ್ಬರು ನೋಡಬೇಕು. ಇವಾಗ ಕೃಷ್ಣ ಥಿಯೇಟ್ರಲ್ಲಿ ಹಾಕಿದ್ದೀವಿ, ನಿಮ್ಮ ಗದಗಿಗೆ ಬಂದಿದ್ದೀವಿ ನಾವು. ಸೊ ನಿಮ್ಮನ್ನು ನಂಬಿ ಬಂದಿದ್ದೀವಿ, ಎಲ್ಲರೂ ಬಂದ್ಬಿಟ್ಟು ಕೈ ಹಿಡೀರಿ. ತುಂಬ ಒಳ್ಳೆ ಸಿನಿಮಾ, ಸಿಂಹರೂಪಿಣಿ ಅಂತ ಸಿನಿಮಾ ಹೆಸರು. ದಯವಿಟ್ಟು ಪ್ರತಿಯೊಬ್ಬರು ಸಿನಿಮಾ ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾನ ನೋಡಿ. ಕೈ ಮುಗ್ದು ಕೇಳ್ಕೊಂಡಿದ್ದೀವಿ, ಪ್ರತಿಯೊಬ್ಬರು ಒಂದು ಸಿನಿಮಾ ನೋಡಿ ಗೆಲ್ಲಿಸಿ. ನಮ್ಮ ಡೈರೆಕ್ಟರ್ನ, ಪ್ರೊಡ್ಯೂಸರ್ನ, ಪ್ರತಿಯೊಬ್ಬರನ್ನು ಗೆಲ್ಲಿಸಿ. ತುಂಬ ಅಂದರೆ ತುಂಬ ಕಷ್ಟಪಟ್ಬಿಟ್ಟು ಮಾಡಿದ್ದಾರೆ, ಗೆಲ್ಲಿಸಿ. Thank you. Jai Kannada, Jai Hind. Thank you.